Hi friends, welcome back to Vijju and Ajji daily vlogs YouTube channel. ಬರ್ರಿ, ಇವತ್ತು ನಮ್ಮ ಮನೆಗೆ ಏನು ಮಾಡಕ್ಕೆ ಕುಂತಾರಂತ ನೋಡೋಣ. ಇಡ್ಲಿ ರೀ ಇವತ್ತು ನಮ್ಮ ಮನೆ ನಾಷ್ಟ. ಅದಕ್ಕೆ ರೆಡಿ ಮಾಡಕ್ಕೆ ಕುಂತೀವಿ. ಅದು ಕುಕ್ಕರ್, ಇಡ್ಲಿ ಕುಕ್ಕರ್. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೇನೆ ತೆಗ್ದಿರೋಂಥ ಹಿಟ್ಟಿದು. ಬೇಕಂದರೆ ಹಾಕೊಳಕ್ಕೆ ಬರುತ್ತಾ ಅಂತ ತೆಗ್ದಿದ್ದು, ಇಲ್ಲಾಂದರೆ ಹುಳಿ ಆಗ್ಬಿಡ್ತಾವೆ ಇಡ್ಲಿ. ಇದಕ್ಕೂ ಉಪ್ಪು ಹಾಕಿರುವಂಥ ಹಿಟ್ಟು. ಇವಾಗ ಇಡ್ಲಿ ಹಾಕಿ ಕೊಡ್ತೀನಿ. ಅಲ್ಲಿ ಒಳಗಡೆ ಚಟ್ನಿ ಸಾಂಬಾರೆಲ್ಲ ಮಾಡ್ತಿದ್ದಾರೆ, ಬರ್ರಿ ನೋಡೋಣ.
ಎಲ್ಲಾರು ಈ ಕಡೆ ನೋಡ್ರಿ. ಏನ್ ಮಾಡಿ ಅತ್ತಿ ಅಕ್ಕ?
ಚಟ್ನಿ ಮಾಡತ್ತೀನಿ.
ಚಟ್ನಿ, ಕೊಬ್ಬರಿ, ಮತ್ತೆ ಏನದು?
ಶೇಂಗಾ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ. ಇವಾಗ ಹಾಕಿ ಮಿಕ್ಸಿ ಹಾಕ್ಬೇಕು.
ಮತ್ತೆ ಅಮ್ಮ ಏನ್ ಮಾಡತ್ತಿ ಅಮ್ಮ?
ಅಲಸಂದಿ ಅಲಸಂದಿ ಬ್ಯಾಳಿ ವಡ ಮಾಡಕ್ ರುಬ್ಬಾಕತ್ತೀನಿ.
ಹೌದಾ?
ನೋಡ್ರಿ, ಇವು ಇಡ್ಲಿ ಹಾಕಿಟ್ಟಿದ್ದೆ, ಇವು ಬಂದವು ಈಗ ಇಡ್ಲಿ. ಇವನ್ನ ಈಗ ಒಂದು ಹಾಟ್ ಬಾಕ್ಸ್ನಾಗ ತೆಗ್ದಾಕನ. ಎಷ್ಟು ಚೆನ್ನಾಗಿ ಬಂದವು ಇಡ್ಲಿ ಎಲ್ಲ. ಇದು 6 ಪ್ಲೇಟಿಂದ, ಇದು 6 ಪ್ಲೇಟಿನ set.
Hi friends, welcome back to my channel. ಇವತ್ತು ನಮ್ಮ ಮಮ್ಮಿ ಸ್ಪೆಷಲ್ಲಾಗಿ ಏನೋ ಸ್ಪೆಷಲ್ ಮಾಡ್ತಿದ್ದಾರೆ, ಏನಂತ ಕೇಳೋಣ. ಏನು ಮಮ್ಮಿ, ಏನು ಮಾಡತ್ತಿ?
ಅಲಸಂದಿ ಬೇಳೆ ವಡ ಮಾಡಕತ್ತೀನಿ ನೋಡಮ್ಮ.
ಹಾಂ, ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದಿ ಹೇಳು.
ನಿನ್ನೆ ಬ್ಯಾಳೆ ರಾತ್ರಿ ನೆನೆ ಹಾಕಿದ್ವಿ. ಅಲಸಂದಿ ಬೇಳೆನ ಬೆಳಗ್ಗೆ ರುಬ್ಬಿನಿ. ಅದ್ರಾಗ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಜೀರಿಗೆ ಹಾಕಿ ರುಬ್ಬೈತಿ. ಈಗ ಮತ್ತೆ ಮ್ಯಾಲೆ ಒಂದು ಸ್ವಲ್ಪ ಜೀರಿಗೆ ಹಾಕಿನಿ, ಸೋಡಾ ಹಾಕಕತ್ತೀನಿ ನೋಡಿ ಸ್ವಲ್ಪ.
ನೈಟನೇ ಅಲಸಂದಿ ನೆನೆಗೆ ಹಾಕ್ಬೇಕು. ಆಮೇಲೆ ಬೆಳಗ್ಗೆ ಎದ್ದು ಒರಳಲ್ಲಿ ರುಬ್ಬಿದರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತಾ. ಅದಕ್ಕೆ ಏನೇನು ಹಾಕಿದಿ?
ಬೆಳ್ಳುಳ್ಳಿ ಎಲ್ಲ, ಜೀರಿಗೆ, ಹಸಿಮೆಣಸಿನಕಾಯಿ, ಕರಿಬೇವು, ಕೊತ್ತಂಬರಿ.
ಓಕೆ.
ಹಾಕಿ ರುಬ್ಬಿನಿ. ಆಮೇಲೆ ಜೀರಿಗೆ ಮತ್ತೆ ಮ್ಯಾಲೆ ಒಂದು ಸ್ವಲ್ಪ ಜೀರಿಗೆ ಹಾಕಿನಿ, ಸೋಡಾ ಹಾಕಿನಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ, ಇದನ್ನ ಎಷ್ಟು ಕಲ್ಸ್ಕೊಂತಾರೆ ನೋಡ್ರಿ.
ಈ ರೀತಿಯಾಗಿ ಕಲಿಸ್ಬೇಕು.
ಎಣ್ಣೆ ಕಾದತ್ತಲ್ಲ ನೋಡ್ಕ.
ಒಲೆ ಮೇಲೆ ಎಣ್ಣೆ ಕಾಯಕ್ಕಿಟ್ಟಾರ, ಕಾಯ್ದೈತೆ ಇಲ್ಲ ಅಂತ ಟೆಸ್ಟ್ ಮಾಡ್ತಿದ್ದಾರೆ. ಯಾವ ರೀತಿ ಮಾಡೋದು ಅಂತ ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಫ್ರೆಂಡ್ಸ್. ಇದು ಉದ್ದಿನ ಅಲಸಂದಿ ಬೇಳೆದು ವಡಾದ್ ಮಾಡೋದು ಸೆಕೆಂಡ್ part ಇದು. ನೋಡ್ರಿ, ಒಂದು ಗ್ಲಾಸಲ್ಲಿ ಕಾಟನ್ ಅರ್ಬೆ ಸುತ್ತಿ ಅದ್ರ ಮೇಲೆ ಆ ಹಿಟ್ಟು ಹಾಕಿದ್ದಾರೆ. ಅದನ್ನ ಇವಾಗ ಎಣ್ಣೆಲಿ ಹಾಕ್ತಾರ. ನೀವು ಯಾರೆಲ್ಲ ತವ್ರ ಮನೆಗೆ ಹೋದಾಗ ನಿಮ್ಮ ಮಮ್ಮಿ ಸ್ಪೆಷಲ್ ಸ್ಪೆಷಲ್ ಆಗಿ ಮಾಡಿಕೊಡ್ತಾರ, ಅವರೆಲ್ಲ ಒಂದು ಲೈಕ್ ಮಾಡಿ.
ಎರಡು ತೆಗೆದು ಬಿಡ.
ಚೆನ್ನಾಗಿ ಬೆನಿಬೇಕಿದು. ಇವಾಗ ತೆಗಿತಾರೆ ನೋಡ್ರಿ, ಎರಡು ಚೆನ್ನಾಗಿ ಫ್ರೈ ಆಗೈತಿ.
ಮೀಡಿಯಮ್ ಒಂದು ಸಣ್ಣ ಪ್ಲೇಟ್ ತೆಗಿ. ತೆಗೈತೆ.
ನೋಡ್ರಿ, ಟೇಸ್ಟ್ ಮಾಡುವ Vijju.
ನೋಡಿರಿ, ಫೈನಲಿ ರೆಡಿ ಆದವು ಇಡ್ಲಿ, ಚಟ್ನಿ, ಸಾಂಬಾರು, ವಡ. ಹೂ ಆದಂಗೆ ಆಗ್ಯಾವ್ರಿ ಇಡ್ಲಿ. ಇದ್ರದ್ದೇನು ಹೆಂಗೆ ಮಾಡಿದ್ರು ಅಂತಂದು ಬೇಕಂದ್ರೆ ಕಮೆಂಟ್ ಮಾಡಿರಿ. ನಮ್ಮ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಮಾತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೆಂಗಾಗೈತಿ ಟೇಸ್ಟ್ ಅಂತ ನೋಡೋಣ.
ಸರಿ.
ಇಲ್ಲ, ಮಸ್ತಾಗ್ಯಾವ್ರಿ ಇವು ವಡ, ಅಲಸಂದಿ ವಡ. ಇವತ್ತು ನಮ್ಮ ಅಕ್ಕ ವ್ಲಾಗ್ ಮಾಡಿದ್ದು, ನೀವಾಗಲೇ ನೋಡಿರ್ತೀರಿ. ನೀವು ಮಾಡ್ಕೊರಿ, ಊಟ ಮಾಡಿರಿ. Thank you.